Hi guys, welcome back to my new vlog, ApoorvaKannadavlogs. Yes, ಇವತ್ತು ಮಂಡೇ ಮಂಡೇ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿದ್ದೀನಿ. ಬ್ರೇಕ್ಫಾಸ್ಟು ಇಡ್ಲಿ ಮಾಡಿದ್ದೆ, ಇಡ್ಲಿ ಮತ್ತು ರಾತ್ರಿದು ಚಿಕನ್ ಸಾಂಬಾರ್, ಚಿಕನ್ ಫ್ರೈ. ಅರ್ಧ ಕೆ ಜಿ ತಂದಿರೋದು ಅಷ್ಟೇ ಗೈಸ್. ನೋಡಿ, ಖಾಲಿನೇ ಆಗಲ್ಲ ನಮ್ಮ ಮನೇಲಿ. ಅರ್ಧ ಕೆ ಜಿ ಚಿಕನ್ ಕೂಡ ಖಾಲಿ ಆಗಲ್ಲ ಒಂದು ಟೈಮಿಗೆ. ಮತ್ತು ಚಟ್ನಿ ಚಟ್ನಿ ಮಾಡಿದ್ದೆ. ಇವತ್ತು ನಾನು ಪ್ಯೂರ್ ವೆಜ್ ಅಲ್ವಾ ಮಂಡೇ, ಸೊ ಬಸವ ತಿನ್ಕೊತಾರೆ. ಬಸವನ ಅನಿಲ್ ಇವತ್ತು ಬರ್ತಾನೆ, ಅನಿಲು ತಿನ್ಕೊತಾರೆ. ಇನ್ನು ಇವಾಗ ಚಿನ್ನಿನ ಸ್ಕೂಲಿಗೆ ಕಳಿಸ್ಬಿಟ್ಟು ನನಗೆ ಎಷ್ಟು ಕೆಲಸ ಇದೆ ಅಂದರೆ, ದೇವ್ರ ಪಾತ್ರೆ ಎಲ್ಲ ತೊಳಿಬೇಕು ಆ್ಯಂಡ್ ಬೆಡ್ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಬೇಕು. ಪೀರಿಯಡ್ಸ್ ಆದಮೇಲೆ ಮನೆಗೆ ಯಾ ನನ್ನ ಪೀರಿಯಡ್ಸ್ ಆದಮೇಲೆ ನಮ್ಮ ಮನೇಲಿ ಪೂಜೆ ಮಾಡಲ್ಲ ಒಂದು ಫೈವ್ ಡೇಸು. ಸೊ ಇವಾಗ ಎಲ್ಲ ಮುಗ್ದಿದೆ. ಸೊ ಯಾವ ಥರ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಇವತ್ತು ಅಂತ ಅದೇ ಇವತ್ತಿನ ವ್ಲಾಗ್. ಆ್ಯಂಡ್ ಇವತ್ತು ಡೈಲಿ ರೊಟೀನ್ ಹೇಗಿರುತ್ತೆ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತೀನಿ, ಬನ್ನಿ. ಇನ್ನು ಚಿನ್ನಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ನಮ್ಮ ಕೆಲಸ ಸ್ಟಾರ್ಟ್ ಮಾಡೋಣ. ಇನ್ನು
ಇನ್ನು ಚಿನ್ನಿಗೆ ಸ್ಕೂ ತಿನ್ನಿಸ್ಬಿಟ್ಟು ಚಿನ್ನಿಗೆ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ದೆ. ಇನ್ನು ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಮೇಲೆ ನಾನು ಬಸವ ಟಿಫನ್ ಮಾಡೋಕೆ ಕೂತ್ಕೊಂಡ್ವಿ. ಬಸವ ಇಡ್ಲಿ ತಿಂದ, ನಾನು ದೋಸೆ ತಿಂದೆ. ಇನ್ನು ಬೆಡ್ ಕ್ಲೀನ್ ಮಾಡೋಕ್ಕೆ ಬಂದೆ ನಾನಿಲ್ಲಿ. ಕ್ಲೀನಾಗಿ ಬೆಡ್ ಕವರ್ಸ್ ಎಲ್ಲ ತೆಗೆದು ಎಲ್ಲ ಒಗೆಯೋಕ್ಕಾಗ್ತಾಯಿದ್ದೀನಿ. ಯೂಶ್ವಲಾಗೆ ವೀಕ್ಲಿ ಟು ಟೈಮ್ಸ್ ನಾನು ಬೆಡ್ ಕವರ್ ಚೇಂಜ್ ಮಾಡ್ತೀನಿ. ಎರಡು ಸಲ ವೀಕಲ್ಲಿ, ತ್ರೀ ಡೇಸ್ಗೆ ಒನ್ಸ್, ತ್ರೀ ಡೇಸ್ಗೆ ಒನ್ಸು. ಇನ್ನು ಪೀರಿಯಡ್ಸ್ ಆಗಿದ್ದು ಪೀರಿಯಡ್ಸ್ ಆಗಿದ್ದ ವೀಕಲ್ಲಿ ಒನ್ ವೀಕ್ ಹಾಗೆ ಹಾಗೆ ಬಿಟ್ಬಿಡ್ತೀನಿ ಬೆಡ್ ಕವರು. ಒನ್ ವೀಕ್ ಆದಮೇಲೆ ಕ್ಲೀನಾಗೆಲ್ಲ ತೆಗೆದು ಡೀಪಾಗಿ ಕ್ಲೀನ್ ಮಾಡ್ಕೊತೀನಿ. ಮಂಚ ಸಮೇತ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಇವಾಗೆಲ್ಲ ಹಾಕೋತಾ ಇದ್ದೀನಿ, ಬೆಡ್ ಕವರ್ ಹಾಕೋತಾ ಇದ್ದೀನಿ. ಇನ್ನು ಈ ಬೆಡ್ ಕವರ್ಸ್ ತುಂಬಾ ತುಂಬ ಚೆನ್ನಾಗಿದೆ. ಮನೆ ಹತ್ರನೇ ನಾನು ತೊಗೊಂಡಿದ್ದು. ಇದು ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಬೇಕಾದ್ರೆ ನಿಮ್ಗೆ ಇಲ್ಲಿ ಫೋಟೋ ಹಾಕಿರ್ತೀನಿ. ಬಾಂಬೆ ಬೆಡ್ಶೀಟ್ಸ್ ಕವರ್ ಇದು ಸೂಪರಾಗಿದೆ. ಇದು ಸ್ಮೂತ್, ಒನ್ ವಾಶ್ ಆದಮೇಲೆ ಸಖತ್ತಾಗಿರುತ್ತೆ ಇದು. ಕಾಟನ್ ತುಂಬ ಚೆನ್ನಾಗಿದೆ. ಆಮೇಲೆ ಎಲ್ಲ ಬೆಡ್ ಕವರೆಲ್ಲ ಹಾಕಿ ಬೆಡ್ಶೀಟ್ಸ್ ಎಲ್ಲ ಫೋಲ್ಡ್ ಮಾಡಿ ಒದ್ರುಕೊಂಡು ಕ್ಲೀನಾಗಿ ಆ ದಿವಸನೇ ನಾನು ಬೆಡ್ ಕವರ್ಸ್ ಕೂಡ ಒಗೆದ್ಬಿಡ್ತೀನಿ, ನೆಕ್ಸ್ಟ್ ಡೇ ಪೂಜೆ ಮಾಡಬೇಕು ಅನ್ನೋ ದಿವಸ. ಇನ್ನು ಆಚೆ ಕೂಡ ಬೆಡ್ ಕವರ್ಸ್ ಎಲ್ಲ ತೆಗೆದು ಒದ್ರಿ ನಾವು ಆಚೆ ಈಚೆ ಎಲ್ಲ ಓಡಾಡ್ತೀವಲ್ಲ, ಎರಡೂ ಬೆಡ್ ಎರಡೂ ಕಡೆ ಬೆಡ್ ಕವರ್ಸ್ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡೆ. ನೋಡಿ, ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಈ ಥರ ಹಾಕ್ಕೊಂಡೆ. ಇನ್ನು ಈ ಮಾ ಇದು ನೋಡಿ, ಇದೆಷ್ಟು ಚೆನ್ನಾಗಿದೆ ಅಂದರೆ ಇದೊಂಥರ ಇಷ್ಟ ಆಯಿತು ನನಗೆ. ಚಪಾತಿ ಬೇಕಾದ್ರೂ ತೀಡ್ಬೋದು ಆ ಲಟ್ಟಣಿಗೆಯಲ್ಲಿ, ಅಷ್ಟು ಚೆನ್ನಾಗಿದೆ. ಕ್ಲೇದು ಕ್ಲೇ ಒಂದು ತೊಗೊಂಬಂದ್ಲು ಚಿನ್ನಿ ಹೋಗೋ ಡ್ಯಾಡಿ ಜೊತೆ, ತುಂಬ ಇಷ್ಟ ಆಯ್ತು ನನಗೂ ಕೂಡ, ಅದಕ್ಕೆ ತೋರಿಸ್ದೆ ಇದು. ಇನ್ನು ಇದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಚೆನ್ನಾಗಿದೆ ಅಲ್ವಾ? ಇದರ ಸ್ಕಿಲ್ಸು ಚೆನ್ನಾಗಿರುತ್ತೆ ಮಕ್ಕಳಿಗೆ. ಇನ್ನು ಮನೆ ಒರ್ಸೋಕೆ ನಾನಿಲ್ಲಿ ಕಲ್ಲುಪ್ಪು ತೊಗೋತಾ ಇದ್ದೀನಿ. ಒಂದು ಹಿಡಿಯಾಗಷ್ಟು ಕಲ್ಲುಪ್ಪು ತೊಗೊಂಡಿದ್ದೀನಿ. ಕಲ್ಲುಪ್ಪು ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತಾರೆ. ಮತ್ತು ಅರಿಶಿನ ಕೂಡ ಒಂದು ಟೇಬಲ್ ಸ್ಪೂನ್ ಹಾಕ್ಕೋತಾ ಇದ್ದೀನಿ.
ಬೇಕಾದ್ರೆ ನೀವು ಲೈಝೋಲು ಲಿಕ್ವಿಡೆಲ್ಲ ಹಾಕ್ಕೋಬೋದು. ಇಲ್ಲಿ ನಾನು ಸರ್ಪ್ ಹಾಕ್ಬಿಟ್ಟೆ ಯೂಶ್ವಲಾಗಿ ಒರೆಸೋದು. ಇವತ್ತು ಸರ್ಪ್ ಹಾಕಿಲ್ಲ, ಯಾಕೆ ರೆಡ್ ಬರುತ್ತೆ ಕಲರು ಸರ್ಪ್ ಹಾಕಿದ್ರೆ ಅಂತ. ಇನ್ನು ಗಂಜಲ ಸ್ವಲ್ಪ, ಲಿಕ್ವಿಡ್ ಸ್ವಲ್ಪ ಎಲ್ಲ ಹಾಕ್ಕೊಂಡು ಮನೆ ಕ್ಲೀನಾಗಿ ಮೂಲೆ ಮೂಲೆ ಸಮೇತ ಒರೆಸ್ಕೊಂಡೆ. ಮಂಚದ ಕೆಳಗಡೆ ಇರೋ ಐಟಮ್ಸ್ ಎಲ್ಲ ತೆಗೆದು ಎತ್ತಿಟ್ಟು ಮಂಚದ ಸಮೇ ಮಂಚದ ಕೆಳಗಡೆ ಒಂಚೂರು ಗ್ಯಾಪ್ ಬಿಡ್ದಂಗೆ ಒರೆಸ್ಕೊಂಡೆ. ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ ಈ ಥರ ಒರೆಸ್ಕೋತೀನಿ. ಇನ್ನೆಲ್ಲ ಕೆಲಸ ಮಾಡಿ ಟಯರ್ಡ್ ಆಗಿತ್ತು ನೋಡಿ, ಎಷ್ಟು ಸ್ವೆಟ್ ಬಂದಿತ್ತು ಅಂತ ವೀಡಿಯೋ ಮಾಡಿಕೊಂಡೆ ನಾನು. ಆ ಥರ ಮನೆ ಒರೆಸೋದ್ರಿಂದ ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಅದಕ್ಕೆ ಅರಿಶಿನ ಮತ್ತು ಕಲ್ಲುಪ್ಪು ಗಂಜಲ ಹಾಕ್ಕೊಂಡು ಒರೆಸ್ತೀನಿ.
ಇನ್ನು ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಜೆಪ್ಟೋಯಿಂದ ಆರ್ಡ್ರ್ ಬಂದಿತ್ತು, ಆರ್ಡ್ರ್ ಮಾಡಿದ್ದೆ. ಆಫರ್ ಪ್ರೈಸಲ್ಲಿತ್ತು, ಅದಕ್ಕೆ ಎಲ್ಲ ಬುಕ್ ಮಾಡಿದೆ. ಕಳ್ಸೋಕ್ಕೆ ಎಲೆ ತರಿಸ್ಕೊಂಡೆ. ನಮ್ಮ ಗಿಡದಲ್ಲಿ ಎಲೆ ಎಲೆ ಇನ್ನೂ ಬಂದಿಲ್ಲ. ಆ್ಯಪಲ್ ನೋಡಿರಿ ಗೈಸ್, ಹೊಟ್ಟೆ ಉರಿತಾ ಇದೆ. ಇನ್ನೂರು ರೂಪಾಯಿ ಆ್ಯಪಲ್ ಇದು. ಮೊನ್ನೆ ಚಿಕ್ಕಪೇಟೆಯಲ್ಲಿ one K one K G apple, ಇಷ್ಟು ಆ್ಯಪಲ್ ತಂದಿದ್ದೆ. ಇಲ್ಲಿ ನೋಡಿ, ಟೂ ಹಂಡ್ರೆಡ್ ರುಪೀಸ್ ಇದು. ಬಟ್ ನಂಗೆ ಆಫರ್ ಪ್ರೈಸಲ್ಲಿ ಒನ್ ಟ್ವೆಂಟಿ ನೈನ್ ರುಪೀಸ್ಗೇನೋ ಬಂತು. ಮತ್ತು ಇದು ಮೇನ್ ಇದು ಇದಕ್ಕೋಸ್ಕರ ನಾನು ಅದೆಲ್ಲ ಬುಕ್ ಮಾಡಿದ್ದು. ಇದು ಇದನ್ನು ತೊಗೊಬೇಕು ಅನ್ನೋವಾಗ ಅದೆಲ್ಲ ತೊಗೊಂಡೆ ನಾನು. ನೋಡಿ, ವಿಮ್ದು ಶುದ್ಧ ಇದು ಸ್ಯಾಂಡಲ್ದು ಮತ್ತು ಹುಣಸೆ ಹಣ್ಣು ದೇವ್ರ ಪಾತ್ರೆ ತೊಳೆಯೋಕ್ಕೆ ಅಂತ ತರಿಸ್ಕೊಂಡೆ. ಪೀತಾಂಬರಿಯಲ್ಲೆಲ್ಲ ಉಜ್ಜಿ ಉಜ್ಜಿ ಕೈ ನೋವು ಬಂದ್ಬಿಡುತ್ತೆ. ದೇವ್ರ ಪಾತ್ರೆ ಈ ನಡುವೆ ತುಂಬ ಗಲೀಜಾಗಿದೆ. ಆಲ್ಮೋಸ್ಟ್ ಟೂ ವೀಕ್ಸ್ ಆಯಿತು ನಾನು ತೊಳೆದು. ಅದಕ್ಕೆ ಸರಿ ಇದು ಟ್ರೈ ಮಾಡೋಣ ಇವಾಗ ಅಂಥೇಳಿ ಇದನ್ನು ತರಿಸ್ಕೊಂಡೆ. ಹೇಗಿರುತ್ತೆ ರಿಸಲ್ಟು ತೋರಿಸ್ತೀನಿ ನಿಮ್ಮೊಟ್ಟಿಗೆ, ಬನ್ನಿ. ದೇವ್ರ ಪಾತ್ರೆ ಇವಾಗ ನೋಡಿ ಹಿಂಗಾಗಿದೆ. ತುಂಬ ದಿವಸ ಆಯಿತು ಪೂಜೆ ಮಾಡಿ, ಟೂ ವೀಕ್ಸ್ ಮೇಲೆ ಆಯಿತು ಪೂಜೆ ಮಾಡಿ ನಮ್ಮ ಮನೇಲಿ. ಆ ಥರ ಎಲೆ ಒಣಗೋಗಕ್ಕೆ ಬಿಡಬಾರ್ದು ಮನೇಲಿ. ಬಟ್ ನಮ್ಮ ರಿಲೇಟಿವ್ಸಲ್ಲಿ ಯಾರೋ ತೀರೋಗಿದ್ರು, ಅದಕ್ಕೋಸ್ಕರ ದೇವ್ರ ಪಾತ್ರೆನೆಲ್ಲ ತೊಳೆದಿಲ್ಲ. ಇವಾಗ ಕ್ಲೀನ್ ಮಾಡ್ತಿದ್ದೀನಿ, ಬನ್ನಿ ಮಾಡೋಣ.
ಇನ್ನು ನಾನು ದೇವ್ರ ಮನೆ ಒರೆಸ್ಕೊಳ್ಳೋಕೆ ಕೂಡ ನಾನಿಲ್ಲಿ ಅರಿಶಿನ ಮತ್ತು ಗಂಜಲ, ಉಪ್ಪು ಮತ್ತು ಹಾಲಾದ್ರೂ ಹಾಲು ಕೂಡ ಹಾಕ್ಕೊಂಡು ಕ್ಲೀನಾಗಿ ಒರೆಸ್ಕೊಳ್ಳಿ. ಈ ಥರ ಮಂತ್ಲಿ ಒನ್ಸ್ ನಾವು ಪೀರಿಯಡ್ಸ್ ಆದಾಗ ದೇವ್ರ ಮನೆ ಈ ಥರ ಡೀಪಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಇದು ಸ್ಟಿಕ್ಕರ್ ವಾಟರ್ ಪ್ರೂಫ್ ಹಾಕಿದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಈ ಥರ ಕ್ಲೀನಾಗಿ ಒರೆಸ್ಕೊಂಡೆ ನಾನು. ಇನ್ನು ದೇವ್ರ ಪಾತ್ರೆ ಎಲ್ಲ ಇಳಿಸ್ಕೊಂಡು ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟು ಇಟ್ಟಿರೋ ಅರಿಶಿನ ಕುಂಕುಮ ಎಲ್ಲ ಉದುರಿಸ್ಕೊಂಡು ಈ ಥರ ಕ್ಲೀನಾಗಿ ಹಿಂದೆ ಮುಂದೆ ಎಲ್ಲ ಕ್ಲೀನಾಗಿ ಒಂದು ವೆಟ್ ಆಗ್ದಿರೋ ಕ್ಲಾತಲ್ಲಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು, ಆಮೇಲೆ ಇಲ್ಲಿ ದೇವ್ರ ಫೋಟೋ ಒರ್ಸೋಕೆ ನಾನು ಹಾಲು ತೊಗೊಂಡಿದ್ದೀನಿ, ಹಸಿ ಹಾಲು. ಹಸಿ ಹಾಲು ತೊಗೊಂಡು, ಇಲ್ಲಾಂದರೆ ಯಾವುದನ್ನ ತೀರ್ಥ ಆ ಥರ ಏನಾನ ಇತ್ತು ಅಂದರೆ ಅದೆಲ್ಲ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಡ್ರೆ ಕ್ಲೀನಾಗುತ್ತೆ. ಆ ಥರ ಒರೆಸೋದ್ರಿಂದ ಒಳ್ಳೆಯದು, ಕ್ಲೀನಾಗೆ ಕ್ಲೀನಾಗುತ್ತೆ ಅಂತ. ಇನ್ನು ಇದ್ರ ಬಗ್ಗೆ ಹೇಳಬೇಕು ಅಂದರೆ ಈ ಲಿಕ್ವಿಡ್ ಬಗ್ಗೆ ಟಿ ವಿಯಲ್ಲಿ ಆ್ಯಡ್ ತೋರಿಸ್ತಾರಲ್ಲ, ಅದು ಗಿಳಿದು ಅದೆಲ್ಲ ಏನೇನೋ ಗಿಳಿದ ಅದು, ಹಾಂ ಅದೆಲ್ಲ ನವಿಲ್ದು ಅದೆಲ್ಲ ಸುಳ್ಳು ಅಂತಲೇ ಅನ್ಬೋದು. ಯಾವ ಹೋಗುತ್ತೆ ಇಲ್ಲ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೋಗಲ್ಲ, ಏಯ್ಟಿ ಪರ್ಸೆಂಟ್ ಯೂಸ್ ಆಗುತ್ತೆ. ಬಟ್ ಕೈ ನೋವು ಬರೋಲ್ಲ, ಈಸಿಯಾಗಿ ಉಜ್ಕೋಬೋದು. ನೋಡಿ ಈ ಥರ. ಬಟ್ ಹೋಗುತ್ತೆ, ಡಿಫ್ರೆನ್ಸ್ ಗೊತ್ತಾಗತ್ತೆ ನಮ್ಗೆ ನೋಡಿ ಬೇಕಾದರೆ. ನೋಡಿ ಈ ಥರ ಸ್ಕ್ರಬ್ಬಿಂದ ಫಸ್ಟು ನಾನು ಕೈಯಲ್ಲಿ ಉಜ್ಜಿದೆ, ಆಮೇಲೆ ಸ್ಕ್ರಬ್ ಎತ್ಕೊಂಡು ಒಂಚೂರು ಲಿಕ್ವಿಡ್ ಹಾಕ್ಕೊಂಡು ನೋಡಿ ಇದ್ರಲ್ಲಿ ಕ್ಲೀನಾಗಿ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ ಹೆಂಗಿದೆ ಪಾತ್ರೆ. ಇವಾಗ ಆ ಲಿಕ್ವಿಡ್ ಅದ್ರ ಮೇಲೆ ಒಂದು ಟೂ ಡ್ರಾಪ್ಸ್ ಹಾಕ್ಬಿಟ್ಟು ಇವಾಗ ಉಜ್ತೀನಿ. ನೋಡಿ ಎಷ್ಟು ಕ್ಲೀನಾಗಿ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಲ್ಲ. ಪರವಾಗಿಲ್ಲ, ಓಕೆ ಗೈಸ್, ತೊಗೋಬೋದು, ಯೂಸ್ ಮಾಡ್ಬೋದು ಆರಾಮ್ಸೆ ಇದನ್ನು. ಅಂದರೆ ಎಮರ್ಜೆನ್ಸಿಗೆ ಟಕ್ಕಂತ ಯೂಸ್ ಮಾಡ್ಕೋಬೋದು. ಉಜ್ಜಿ ಉಜ್ಜಿ ತೊಳೆಯೋಕ್ಕಾಗ ಆಗಲ್ಲ ಅಂದಾಗ ಈ ಥರ ಆಪ್ಷನ್ ಯೂಸ್ ಮಾಡ್ಬೋದು. ನಾನು ಆದರೂ ಸ್ವಲ್ಪ ಪೀತಾಂಬರಿ ಕೂಡ ಯೂಸ್ ಮಾಡಿ ತೊಳೆದೆ, ಕ್ಲೀನಾಯಿತು ಪಾತ್ರೆ. ಇನ್ನು ತೊಳೆದಿದ್ದ ಪಾತ್ರೆ ಎಲ್ಲ ಈ ಥರ ಜೋಡಿಸ್ಕೊಂಡೆ, ಕ್ಲೀನಾಗಿ ಜೋಡಿಸ್ಕೊಂಡು ಒಂದು ಟಿಶ್ಯೂ ಹೆಲ್ಪಿಂದ ಎಲ್ಲ ದೇವ್ರ ಪಾತ್ರೆನೂ ಕ್ಲೀನಾಗಿ ಒಂದು ಡ್ರಾಪ್ ನೀರಿಲ್ದಂಗೆ ಕ್ಲೀನಾಗಿ ಈ ಥರ ಒರೆಸ್ಕೊಂಡೆ. ಬಟ್ಟೆಯಲ್ಲಿ ಒರ್ಸೋಕ್ಕಿಂತ ಟಿಶ್ಯೂ ಪೇಪರಲ್ಲಿ ಒರೆಸಿದ್ರೆ ಇನ್ನೂ ಕ್ಲೀನಾಗಿರುತ್ತೆ. ತ್ಯಾವ ಹಂಗಂಗೆ ಬಿಟ್ಬಿಟ್ರೆ ಅದು ವಾ ನೀರು ಡ್ರಾಪ್ ಎಲ್ಲ ಇರುತ್ತಲ್ಲ, ಅದು ಹಾಗಾಗೆ ಕರೆ ಕಟ್ಟುತ್ತೆ. ಇಲ್ಲ ಬಟ್ಟೆ ಆಗಲಿ ಇಲ್ಲ ಟಿಶ್ಯೂ ಅಲ್ಲಾಗಲಿ ಕ್ಲೀನಾಗಿ ಒರೆಸ್ಕೊಂಡ್ರೆ ಕ್ಲೀನಾಗಿ ಕ್ಲೀನಾಗುತ್ತೆ. ನನಗೆ ಬಟ್ಟೆಗಿಂತ ಟಿಶ್ಯೂ ಇಷ್ಟ, ಟಿಶ್ಯೂ ಅಲ್ಲಿ ಕ್ಲೀನಾಗಿ ಒರೆಸ್ಬೋದಲ್ಲ, ಅದಕ್ಕೆ ಒಂದು ಡ್ರಾಪ್ ಇಲ್ದಂಗೆ ಒಂಚೂರು ನೀರು ಇಲ್ದಂಗೆ ಹೀರ್ಕೊಳ್ಳುತ್ತೆ ಟಿಶ್ಯೂ. ಆ ರೀಸನ್ಗೆ ನಾನು ಟಿಶ್ಯೂ ಯೂಸ್ ಮಾಡ್ತೀನಿ. ಇನ್ನೆಲ್ಲ ಈ ಥರ ಡೀಪಾಗಿ ಕ್ಲೀನ್ ಮಾಡ್ಕೊಬೇಕು. ಪೀರಿಯಡ್ಸ್ ಆಗಿ ಆಗಿದ್ದು ಆದಮೇಲೆ ಮಂತ್ಲಿ ಒನ್ಸ್ ಈ ಥರ ಡೀಪಾಗಿ ಕ್ಲೀನ್ ಮಾಡಬೇಕು. ಅದನ್ನ ಬಿಟ್ಟರೆ ಒಂದು ಹತ್ತು ದಿನಕ್ಕೆ ಇಲ್ಲ ಹದಿನೈದು ದಿನಕ್ಕೆ ಕಳಶ ತೆಗೆದು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಬೋದು. ಫೋಟೋಸ್ ಎಲ್ಲ ಇನ್ನು ಡೀಪಾಗಿ ಕ್ಲೀನ್ ಮಾಡ್ಕೊಬೇಕು ಮಂತ್ಲಿ ಒನ್ಸ್ ಈ ಥರ ಪೀರಿಯಡ್ಸ್ ಆದಾಗೆಲ್ಲ, ಆವಾಗೇ ಒಳ್ಳೆಯದು. ಅದಕ್ಕೆ ನಾನು ಮಂತ್ಲಿ ಒನ್ಸ್ ಈ ಥರ ಕ್ಲೀನ್ ಮಾಡ್ಕೋತೀನಿ. ನೋಡಿ ಈ ಥರ ಎಲ್ಲ ಕ್ಲೀನಾಗಿ ಟಿಶ್ಯೂಯಿಂದ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಇಕ್ಕೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೆಲ್ಲ ಪಾತ್ರೆನೂ ತೊಳೆದು ಈ ಥರ ಪೇಪರ್ ಮೇಲೆ ಇಟ್ಟಿದ್ದೀನಿ. ಕೆಳಗಡೆ ಇಡಬಾರ್ದಲ್ವ ದೇವ್ರ ಪಾತ್ರೆನ, ಇನ್ನೆಲ್ಲೂ ಇಡೋಕ್ಕೆ ಜಾಗ ಇಲ್ಲ. ಸೊ ಪೇಪರ್ ಮೇಲೆ ಈ ಥರ ಇಟ್ಕೊಂಡೆಲ್ಲ ಒರೆಸಿ
ಫುಲ್ ಸುಸ್ತಾಗಿದ್ದೀನಿ.
ಇನ್ನು ದೇವ್ರ ಪಾತ್ರೆಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಜೋಡಿಸಿಟ್ಟಿದ್ದೀನಿ. ಆ್ಯಕ್ಚುಲಿ ಅರಿಶಿನ ಕುಂಕುಮ ಇಡೋ ವೀಡಿಯೋ ಮಿಸ್ ಆಗಿ ಹೋಗ್ಬಿಟ್ಟಿದೆ, ಅದು ಅರ್ಧ ಕಾಣಿಸ್ತಿದೆ ಅರ್ಧ ಕಟ್ಟಾಗಿದೆ, ನಾನು ನೋಡ್ಕೊಂಡಿಲ್ಲ. ನಾ ಕಾಯಿಗೆಲ್ಲ ಈ ಥರ ಅರಿಶಿನ ಕುಂಕುಮ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಏನೋ ಒಂಥರ ಲಕ್ಷಣ ದೇವ್ರ ಮನೆ ಈ ಥರ ಕ್ಲೀನ್ ಮಾಡಿದಾಗ. ಪೀರಿಯಡ್ಸ್ ಆದಾಗ ಈ ಥರ ಕ್ಲೀನ್ ಮಾಡ್ಕೊಂಬಿಡಿ, ಡೀಪ್ ಕ್ಲೀನು, ಆವಾಗೇನೆ ಚೆಂದ ಮನೆಗೆ ಲಕ್ಷಣ. ಈ ಥರ ಆಗಿ ಈ ಥರ ಕ್ಲೀನ್ ಮಾಡಿಕೊಂಡೆ ನಾನು. ಇನ್ನು ಮಧ್ಯಾಹ್ನ ಲಂಚಿಗೆ ಚಪಾತಿ ಮಾಡಿಕೊಂಡು ಸ್ವಲ್ಪ ದಾಲು ಚಟ್ನಿ ಪುಡಿಯಲ್ಲಿ ತಿಂದೆ. ಇನ್ನು ಚೆನ್ನಾಗಿ ಮಲ್ಕೊಂಡಿದ್ದೆ ನಾನು, ಫುಲ್ ಸಿಕ್ಕಾಪಟ್ಟೆ ಟಯರ್ಡಾಗೋಗಿತ್ತು ಒಂದೇ ಸಮ ಕೆಲಸ ಮಾಡಿ. ಆಮೇಲೆ ಮಲ್ಕೊಂಡಿದ್ದು ಸಂಜೆ ಕಾಫಿ ಕುಡಿದೆ. ಇನ್ನು ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಯಿತು please like, share, comment, subscribe ಮಾಡ್ಕೊಳ್ಳಿ. ಪೀರಿಯಡ್ಸ್ ಆದಮೇಲೆ ಮಂತ್ಲಿ ಒನ್ಸ್ ಈ ಥರ ಡೀಪ್ ಕ್ಲೀನ್ ಮಾಡ್ಕೊಳ್ಳಿ. ಬಾಯ್ ಬಾಯ್.